ಲೈಟ್ ಇಲ್ರಿ?
ಲೈಟ್ ಹೋಗ್ಯಾವ್ರಿ.
ಯಾವಾಗಿಂದ ಹೋಗ್ಯಾವ್ರಿ?
ಈಗ ಹೋಗಿ ಒಂದು ಅರ್ಧ ತಾಸು ಆಯ್ತು.
ಜನರೇಟರ್ ಇಲ್ಲ ರೀ.
ಈಗ ಅಲ್ಲ, ಇಲ್ಲಿ ಲೈಟ್ ವ್ಯವಸ್ಥೆ ಮಾಡಿಲ್ಲ ಲೈಟ್ ಹೋದ್ಬಳಿಕ.
ಆಮಲ್ರಿ ಏನಿಲ್ಲ ರೀ ಇಲ್ಲಿ ಅವಾಗಿಂದ.
ಇಲ್ಲಿ ಹೆಂಗೆ ಕೂತಾರ ಒಳಗೆಲ್ಲ?
ಹಾಂ.
ಒಳಗೆಲ್ಲ ಪೇಷಂಟ್ ಹೆಂಗದವ್ರಿ?
ಇಲ್ಲೊಂದು ಈಗ ನಮ್ದು ಡೆಲಿವರಿ ಆಗೈತ್ರಿ.
ಆಗೈತೇನು? ಡೆಲಿವರಿ ಆದದೆ, ಡೆಲಿವರಿ ಆದದ. ಇವೆಲ್ಲ ಡೆಲಿವರಿ ಆದದು. ಇವೆಲ್ಲ ಅವರು ಲೈಟ್ ಬ್ಯಾಟ್ರಿ ಮ್ಯಾಗ ಹಿಡ್ಕೊಂಡು ಕೂತಾರಲ್ಲ. ಲೈಟ್ ಇಲ್ರಿ? ಜನ್ರೇಟ್ರ್ ಐತ್ರಲ್ಲ, ಸ್ಟಾರ್ಟ್ ಮಾಡಿಲ್ಲ ರೀ? ಸ್ಟಾರ್ಟ್ ಇಲ್ರಿ? ಯಾಕ್ರಿ? ಜನ್ರೇಟರ್ ಸ್ಟಾರ್ಟ್ ಹಾಕಿಲ್ಲ ರೀ? ಹಾಂ, ಎಷ್ಟು ಪೇಷಂಟ್ ಎಟ್ಟದಾವ ರೀ? ಡೆಲಿವರಿ ಪೇಷಂಟ್ ರೀ?
ವೀಕ್ಷಕರಿಗೆ ಇದನ್ನು ನೋಡ್ತಾ ಇರ್ಬೋದು.
ಎಲ್ಲಿ ವ್ಯವಸ್ಥೆ ಮಾಡ್ಬೇಕಲ್ಲ ಲೈಟ್.
ಮಾಡೋಣ, ಎಲ್ಲ ವ್ಯವಸ್ಥೆ ಮಾಡಕ್ಕೆ.
ಹೊರಗೆ ಹೋಗೋದು.